ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ರೀ ರಿಲೀಸ್ ಆಗಬೇಕಾದ ನೆಕ್ಸ್ಟ್ ಮೂವೀಸ್ ಬಗ್ಗೆ. ನನ್ನ ಅನಿಸಿಕೆ ಪ್ರಕಾರ ಪರಮಾತ್ಮ ಮೂವಿ ಬೆಸ್ಟ್ ರೀ. ಅದು ರೀ ರಿಲೀಸ್ ಮಾಡೋಕೆ ರೀ. ಯಾಕಂದ್ರೆ ರೀ ರಿಲೀಸ್ ಮಾಡಿದ್ರೆ ಇನ್ನೂ ಆಲ್ ಟೈಮ್ ಮೂವೀಸ್ ಅದ ರೀ, ಎಲ್ಲರೂ ನೋಡ್ತಾರೆ. ಆ ಥರದ ಮೂವಿ ರೀ. ಪರಮಾತ್ಮ ಮೂವಿ ರೀ ರಿಲೀಸ್ ಮಾಡೋಕೆ ರೀ. ಹಾಗೆ ನಿಮಗೆ ಅಪ್ಪು ಸರ್ದು ಯಾವ ಮೂವಿ ರೀ ರಿಲೀಸ್ ಆದರೂ ಹೋಗಿ ಥಿಯೇಟ್ರಿಗೆ ನೋಡ್ತೀರ? ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಆ ನಂತರ ಮೂವಿ ವೀರ ಕನ್ನಡಿಗ. ಈ ಮೂವಿ ಕೂಡ ರೀ ರಿಲೀಸ್ ಮಾಡಿದ್ರೆ ಭಾರಿ ಆಗ್ತದೆ ರೀ. ಈ ಮೂವಿನೂ ಭಾರಿ ಅದ ರೀ. ಈ ಮೂವಿ ಯಾಕಪ್ಪ ಅಂದ್ರೆ ಯೂಟ್ಯೂಬ್ದಾಗೆಲ್ಲ ಎಲ್ಲೂ ಇಲ್ಲ. ಬಟ್ ಈ ಮೂವಿ ರೀ ರಿಲೀಸ್ ಮಾಡ್ತಾರೆ, ಎಂಟೈರ್ ಕರ್ನಾಟಕ ನೋಡ್ತಾರೆ. ಆ ಥರ ಕ್ರೇಜ್ ಅದರ ಮೂವಿ. ಈ ಮೂವಿಯಲ್ಲಿ ಪುನೀತ್ ರಾಜ್ಕುಮಾರ್ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬೆಸ್ಟ್ ಅದ ರೀ ಈ ಮೂವಿ ಕೂಡ. ಈ ಮೂವಿ ಯಾರಿಗೆಲ್ಲ ಇಷ್ಟ ಇದ್ದರೆ ಅವ್ರು ಲೈಕ್ ಮಾಡಿ ತಪ್ಪದೆ. ಹುಡುಗರು. ಈ ಮೂವಿಯಲ್ಲಿ ಪುನೀತ್ ರಾಜ್ಕುಮಾರ್ ಸರ್, ಯೋಗೇಶ್ ಸರ್ ಹಾಗೂ ಶ್ರೀನಗರ್ ಕಿಟ್ಟಿಯವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಈ ಮೂವಿ ಕೂಡ ರೀ ರಿಲೀಸ್ ಆದರೆ ಈಗೂ ಬ್ಲಾಕ್ ಬಸ್ಟರ್ ಹಿಟ್ ಆಗ್ತಾರೆ. ಆ ಥರದ ಮೂವಿ. ಈ ಮೂವಿಯಲ್ಲಿ ಸಾಧು ಸರ್ ಹಾಗೂ ರಂಗಾಯಣ ರಘು ಸರ್ ಕಾಮಿಡಿ ಅಂತ ಅದ್ಭುತವಾಗಿದೆ. ಹಾಗೂ ಯೋಗೇಶ್ ಸರ್ ಕೂಡ ಕಾಮಿಡಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಈ ಮೂವಿ ಕೂಡ ರೀ ರಿಲೀಸ್ ಆದರೆ ಅದ್ಭುತವಾಗಿ ಪ್ರದರ್ಶನ ಕಾಣುತ್ತದೆ. ರಾಜ್ಕುಮಾರ. ಈ ಮೂವಿ ಅಂತೂ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಅದ ರೀ. ಈ ಮೂವಿ ರೀ ರಿಲೀಸ್ ಮಾಡಿದ್ರೆ ಫಸ್ಟ್ ಥಿಯೇಟ್ರಿಗೆ ನಾನೇ ಹೋಗ್ತೀವಿ ರೀ. ಆ ಥರದ ಮೂವಿ ಅಂತೂ. ಈ ಮೂವಿ ಅಂತೂ ಅದ್ಭುತವಾಗಿದೆ ರೀ. ಈ ಮೂವಿ ರೀ ರಿಲೀಸ್ ಆಗಲೇಬೇಕು ರೀ ನೆಕ್ಸ್ಟ್ ಇಯರ್ ಅಪ್ಪು ಸರ್ ಬರ್ತಡೇಗೆ. ಇದು ನಮ್ಮ ಅನಿಸಿಕೆ. ಆದರೂ ತುಂಬ ಒಳ್ಳೇದು ರೀ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋಣ. ಹಾಗೆ ಅಪ್ಪು ಸರ್ ಅಭಿಮಾನಿಗಳಾಗಿ ನಿಮಗೆಲ್ಲರಿಗೂ ಯಾವುದು ಅಪ್ಪು ಸರ್ ಮೂವಿ ರೀ ರಿಲೀಸ್ ಆದರೂ ತುಂಬ ಖುಷಿಯಾಗುತ್ತೆ? ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೈ ಅಪ್ಪು ಸರ್. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ರೀ ರಿಲೀಸ್ ಆಗಬೇಕಾದ ನೆಕ್ಸ್ಟ್ ಮೂವೀಸ್ ಬಗ್ಗೆ. ನನ್ನ ಅನಿಸಿಕೆ ಪ್ರಕಾರ ಪರಮಾತ್ಮ ಮೂವಿ ಬೆಸ್ಟ್ ರೀ. ಅದು ರೀ ರಿಲೀಸ್ ಮಾಡೋಕೆ ರೀ. ಯಾಕಂದ್ರೆ ರೀ ರಿಲೀಸ್ ಮಾಡಿದ್ರೆ ಇನ್ನೂ ಆಲ್ ಟೈಮ್ ಮೂವೀಸ್ ಅದ ರೀ, ಎಲ್ಲರೂ ನೋಡ್ತಾರೆ. ಆ ಥರದ ಮೂವಿ ರೀ. ಪರಮಾತ್ಮ ಮೂವಿ ರೀ ರಿಲೀಸ್ ಮಾಡೋಕೆ ರೀ. ಹಾಗೆ ನಿಮಗೆ ಅಪ್ಪು ಸರ್ದು ಯಾವ ಮೂವಿ ರೀ ರಿಲೀಸ್ ಆದರೂ ಹೋಗಿ ಥಿಯೇಟ್ರಿಗೆ ನೋಡ್ತೀರ? ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಆ ನಂತರ ಮೂವಿ ವೀರ ಕನ್ನಡಿಗ. ಈ ಮೂವಿ ಕೂಡ ರೀ ರಿಲೀಸ್ ಮಾಡಿದ್ರೆ ಭಾರಿ ಆಗ್ತದೆ ರೀ. ಈ ಮೂವಿನೂ ಭಾರಿ ಅದ ರೀ. ಈ ಮೂವಿ ಯಾಕಪ್ಪ ಅಂದ್ರೆ ಯೂಟ್ಯೂಬ್ದಾಗೆಲ್ಲ ಎಲ್ಲೂ ಇಲ್ಲ. ಬಟ್ ಈ ಮೂವಿ ರೀ ರಿಲೀಸ್ ಮಾಡ್ತಾರೆ, ಎಂಟೈರ್ ಕರ್ನಾಟಕ ನೋಡ್ತಾರೆ. ಆ ಥರ ಕ್ರೇಜ್ ಅದರ ಮೂವಿ. ಈ ಮೂವಿಯಲ್ಲಿ ಪುನೀತ್ ರಾಜ್ಕುಮಾರ್ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬೆಸ್ಟ್ ಅದ ರೀ ಈ ಮೂವಿ ಕೂಡ. ಈ ಮೂವಿ ಯಾರಿಗೆಲ್ಲ ಇಷ್ಟ ಇದ್ದರೆ ಅವ್ರು ಲೈಕ್ ಮಾಡಿ ತಪ್ಪದೆ. ಹುಡುಗರು. ಈ ಮೂವಿಯಲ್ಲಿ ಪುನೀತ್ ರಾಜ್ಕುಮಾರ್ ಸರ್, ಯೋಗೇಶ್ ಸರ್ ಹಾಗೂ ಶ್ರೀನಗರ್ ಕಿಟ್ಟಿಯವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಈ ಮೂವಿ ಕೂಡ ರೀ ರಿಲೀಸ್ ಆದರೆ ಈಗೂ ಬ್ಲಾಕ್ ಬಸ್ಟರ್ ಹಿಟ್ ಆಗ್ತಾರೆ. ಆ ಥರದ ಮೂವಿ. ಈ ಮೂವಿಯಲ್ಲಿ ಸಾಧು ಸರ್ ಹಾಗೂ ರಂಗಾಯಣ ರಘು ಸರ್ ಕಾಮಿಡಿ ಅಂತ ಅದ್ಭುತವಾಗಿದೆ. ಹಾಗೂ ಯೋಗೇಶ್ ಸರ್ ಕೂಡ ಕಾಮಿಡಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಈ ಮೂವಿ ಕೂಡ ರೀ ರಿಲೀಸ್ ಆದರೆ ಅದ್ಭುತವಾಗಿ ಪ್ರದರ್ಶನ ಕಾಣುತ್ತದೆ. ರಾಜ್ಕುಮಾರ. ಈ ಮೂವಿ ಅಂತೂ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಅದ ರೀ. ಈ ಮೂವಿ ರೀ ರಿಲೀಸ್ ಮಾಡಿದ್ರೆ ಫಸ್ಟ್ ಥಿಯೇಟ್ರಿಗೆ ನಾನೇ ಹೋಗ್ತೀವಿ ರೀ. ಆ ಥರದ ಮೂವಿ ಅಂತೂ. ಈ ಮೂವಿ ಅಂತೂ ಅದ್ಭುತವಾಗಿದೆ ರೀ. ಈ ಮೂವಿ ರೀ ರಿಲೀಸ್ ಆಗಲೇಬೇಕು ರೀ ನೆಕ್ಸ್ಟ್ ಇಯರ್ ಅಪ್ಪು ಸರ್ ಬರ್ತಡೇಗೆ.
ಇದು ನಮ್ಮ ಅನಿಸಿಕೆ. ಆದರೂ ತುಂಬ ಒಳ್ಳೆಯದು ರೀ, ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋಣ. ಹಾಗೆ ಅಪ್ಪು ಸರ್ ಅಭಿಮಾನಿಗಳಾಗಿ ನಿಮಗೆಲ್ಲರಿಗೂ ಯಾವುದು Appu sir movie re release ಆದರೆ ತುಂಬ ಖುಷಿಯಾಗುತ್ತೆ? ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೈ ಅಪ್ಪು ಸರ್.